ಎಪ್ಪತ್ತೇಳನೇ ವರ್ಷದ ಶುಭಾಶಯಗಳನ್ನು ಹೇಳ್ತೀನಿ. ಯಾರೋ ನನಗೆ ನಿನ್ನೆ ಕೆಲವೊಬ್ಬ ಸ್ವಾಮೀಜಿಗಳ ಜೊತೆ ನಂದು ಕಾರ್ಯಕ್ರಮ ಇತ್ತು ಇಂಡಿ ತಾಲೂಕಿನಲ್ಲಿ. ಅವ್ರು ನನಗೆ ಕೇಳಿದ್ರು, ನೀವೇನು ರೀ ಪತ್ರಿಕೆ ಒಳಗೆ ಹಿಂಗೆ ಹೇಳಿದಿರಿ, ನೀವು ಒಬ್ಬರೇ ನಾನು ಒಬ್ಬನೇ ನಂದು ಒಂದೇ ಪಕ್ಷ ಅಂತ ಹೇಳಿದ್ರಿ, ಏನಿದ್ರ ಗುಟ್ಟ ಅಂದರು. ನಾನು ಒಬ್ಬನೇ, ಆದ್ರೆ ಮೈತುಂಬ ಮುಳ್ಳಿರ್ತಕ್ಕಂಥ ಒಂದು ಹಕ್ಕಿ ಇರ್ತದ ಅಡವಿನಲ್ಲಿ, ಒಮ್ಮೆ ಮೈ ಜಾಡಿಸ್ತ ಅಂದ್ರೆ ಎಲ್ಲನೂ ಸೆಟದ್ ಹೋತಾವ, ಅದಕ್ಕೆ ನಾವು ಒಬ್ಬನೇ ಅಂತ ಹೇಳಿನಿ ಅಂತ ಹೇಳಿ.
ಸರ್
ಈಗ ಇದು ಮುತ್ಯಾರ, ಈಗ ಗ್ಯಾರಂಟಿ ಯೋಜನೆ ನಿಲ್ಲಿಸ್ಬೇಕಂತೇಳಿ ಕೆಲವು ಸಚಿವರು ಹೇಳ್ತಾರೆ, ಇನ್ನು ಕೆಲವರು ಇರ್ಬೇಕಂತಾರ.
ನೋಡ್ರಿ, ಅವ್ರಿಗೆ ಬಿಟ್ಟಿದ್ರಿ ಅದು, ನಿಲ್ಲಿಸ್ರಿ ಇಲ್ಲಿ ಬಿಡಲಿ, ಇಲ್ಲಾಂದ್ರೆ ಅವರೇ ಗಜಮ್ ನಿಂದಿರಲಿ, ನಮಗೇನು ಸಂಬಂಧ ಅದು? ಅವ್ರಿಗೆ ಸಂಬಂಧರಪ್ಪ, ಸರ್ಕಾರದವ್ರಿಗೆ, ನಿಂದಿರ್ಸನವ್ರಿಗೆ, ಬಿಡು ಅನ್ನೋರಿಗೆ, ನಾವೇನು ಮಾಡೋಣ ಅದಕ್ಕೆ?
ಅಲ್ಲ, ನೀವು ಮುಂಚೆನೇ ಅಂದಿದ್ರಿ ಈ ರೀತಿ ಏನೇನು ಭಾಳ ದಿವಸ ನಡೆಯಂಗಿಲ್ಲ.
ನಾ ಮ ನೋಡ್ರಿ, ನಾ ಯಾವಾಗಾದರೂ ನಾ ಭವಿಷ್ಯ ಹೇಳ್ತೀನಂತಲ್ಲ, ಮುಂದೆ ಏನಾಗ್ತದ ಅನ್ನೋದು ರಾಮಕೃಷ್ಣ ಹೆಗಡೆ ಅವ್ರಿಗೆ ಗೊತ್ತಿತ್ತಲ್ಲ, ಹಂಗೆ ನನಗೂ ಕೂಡ ಆಶೀರ್ವಾದ ದೇವ್ರು ಕೊಟ್ಟನ. ಮುಂದೆ ಏನಾಗ್ತದ ಅನ್ನೋದು ಚಿತ್ರ ನಮ್ಮ ಕಣ್ಣು ಮುಂದೆ ಈಗೂ ಕೂಡ ಅದ, ಆದರೆ ನಿಮಗೆ ಹೇಳಂಗಿಲ್ಲ, ಅದು ನಿಮಗೆ ಹೇಳಂಗಿಲ್ಲ, ಈಗ ಹೇಳಂಗಿಲ್ರಿ.
ಏನು ಏನಾಗತ್ತ ನೀವು ಹೇಳ್ರ ಹೇಳಿಲ್ಲ ಅಂದ್ರೆ ನಾ ನಾಳೆ ಆದ ನಂತರ ನೀವು ಅಂತೀರ ನಾ ಹೇಳಿದ ನಾ ಹೇಳಿದ್ದೆ ನಾ ಹೇಳಿದ್ದೆ
ಅಲ್ಲ
ಇಲ್ಲಪ್ಪ, ಅಂಥ ಮನುಷ್ಯ ಅಲ್ಲ ನಾ.
ಅಲ್ಲ ಗ್ಯಾರಂಟಿ ಯೋಜನೆ ಭಾಳ ದಿವಸ ನಡೆಯಂಗಿಲ್ಲ ಅಂತ ಹೇಳಿದ್ರಿ.
ಹೇಳ್ರಿ ಏನಾಗತ್ತೆ?
ಈಗ ನಾ ನಾ ರಗಡ್ ಸಲ ಹೇಳೀನಿ ರೀ, ಒಂದೇ ಸಲ. ಈಗ ನೋಡ್ರಿ, ನಾ ಏನೇನು ನಿಂದಿರ್ತಾವ, ಎಲ್ಲ ನಿಂದಿರ್ತಾವ. ಈಗ ತರುಣರಿಗೆ ಹೇಳಿದ್ರಪ್ಪ, ನಿಮಗೆ ತಿಂಗಳ ಅಟ್ಟು ರೊಕ್ಕ ಕೊಡ್ತೇವೆ, ಇಟ್ಟು ಕೊಟ್ಟು ಕೊಡ್ತೇವೆ, ಹೋಟ್ ತೊಗೊಂಡ್ರು ಒಂದು ರೂಪಾಯಿರ ಕೊಟ್ಟಾರ ಅವಕ್ಕೆ? ಅವು ಸುಮ್ಮನೆ ರೋಡು ಅಡ್ಡಾಡ್ತಾವೆ ತರುಣ್ರಿ ಎಲ್ಲರೂ. ಅದಕ್ಕೆ ಈಗೆಲ್ಲ ಬ್ಯಾರೆ ಬಿಟ್ಟು ಬೆನ್ನು ಹತ್ತಾರೆ. ಇನ್ನು ನೋಡ್ರಿ ಹೆಂಗೆ ಬೆನ್ನು ಹತ್ತಾರೆ
ಸರ್ಕಾರ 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 ಇರ್ತದಿಲ್ಲ ಅಂತ.
ಅವ್ರ ಅವ್ರ ಸಚಿವರೇ ಗ್ಯಾರಂಟಿ ಬೇಡ ಅಂತಾರೆ ಸರ್.
ನೋಡ್ರಿ. ನಿಮ್ಗೆ ಹೇಳಿಲ್ಲ, ಸರ್ಕಾರ ಭಾಳ ದಿನ ಇರೋದಿಲ್ಲ ಅನ್ನೋದು ಮೊದಲೇ ಹೇಳೀನಿ.
ಹಾ ಹೌದು.
ಕುಂಟ್ಯಾಡ್ಲಕತ್ತದ, ಯಾವಾಗ ಒಂದು ಕಾಲು ಮುರಿತದ ಗೊತ್ತಿಲ್ಲ, ಮುರಿ ಒಂದು ಧಳಾಲತ್ ಬೀಳ್ತದಪ್ಪ.
ಸರ್, ಅವ್ರ ಸಚಿವರೇ ಗ್ಯಾರಂಟಿ ಬೇಡ ಅಲ್ಲ ಮತ್ತೆ ವಿಜಯಪುರ ಸಚಿವರೇ ಗ್ಯಾರಂಟಿ ಬೇಡ.
ಆ ಹೌದ್ರಿ, ಅವ್ರ ಸಚಿವರು ಗ್ಯಾರಂಟಿ ಬ್ಯಾಡತ್ತಾರ, ಇನ್ನೊಬ್ರು ತೋಡೆ ಮಂದಿ ಬೇಕಂತಾರ, ಅದಕ್ಕೆ ನಾ ಏನು ಮಾಡ್ಲಾಕಾಗ್ತದ?
ಅಲ್ಲ
ಆ ಯಾವ್ದ್ರ ವ್ಯಾಲಿಡಿಟಿ
ಸರ್ಕಾರದ ಐದು ವರ್ಷದಾಗ ಎಷ್ಟು ವ್ಯಾಲಿಡಿಟಿ
ನನಗೆ ಅದು ಗೊತ್ತಿಲ್ಲಪ್ಪ, ಎಷ್ಟು ವರ್ಷ ಏನು ಒಟ್ಟು ಹೋಗ್ತದ, ಇಷ್ಟು ಮಾತ್ರ ಖರೆ.
ಈಗ
ಸರ್, ಎಂ ಪಿ ಆಗಿ ಸಚಿವ ಸ್ಥಾನ ಅಂಕರ್ ಕೇಂದ್ರದಲ್ಲಿ ಸಿಗ್ಲಿಲ್ಲ, ಎಂ ಪಿ ಆಗಿ ಸಚಿವ ಸ್ಥಾನ ಕೇಂದ್ರದಲ್ಲಿ ಸಿಗ್ಲಿಲ್ಲ.
ಆ
ಒಂದ್ ವೇಳೆ ಏನಾದ್ರೂ ಬಿಜೆಪಿ ಗೌರ್ಮೆಂಟ್ ರಾಜ್ಯದಲ್ಲಿ ಬಂದ್ರೆ ಈಗ ಮತ್ತೆ ನೀವು ಸಿಎಂ ಆಗುವಂತ ಚಾನ್ಸಸ್ ಇದೆ ಅಂತ.
ನೋಡ್ರಿ, ನನ್ನ ಜೀವನದಾಗ ನಾ ಎಂದೂ ಆ ಕನಸು ಕಂಡ ಮನುಷ್ಯ ನಾನಲ್ಲ. ನನಗದೇನು ದೇವ್ರು ಕೊಟ್ಟಿರ್ತಾನೆ, ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಅಷ್ಟೇ ಕೆಲಸ ಮಾಡ್ತೇನೆ. ನಾ ದೇವ್ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಮೋದಿನ ಬೀಳಿಸೋ ದೇಶದ ಪ್ರಧಾನ ಮಂತ್ರಿ ಆಗ್ಬೇಕನ್ನ ಹುಚ್ಚ ಕನಸು ಕಂಡು ಮನುಷ್ಯ ನಾನಲ್ಲ.
ಅಲ್ಲ, ದಲಿತರು ಒಂದ್ಸಲ ಸಿಎಂ ಆಗ್ಬೇಕು ಅನ್ನೋದು ಆಸೆ
ದಲ್ ದಲಿತರ ಆಗಲೇಬೇಕು ಅನ್ನೋದು ನನ್ನ ಒತ್ತಾಯ ಇವತ್ತಿಗೂ ಅದ, ನಾ ಸಾಯುತನ ಇರ್ತದಪ್ಪ. ದಲಿತರಾಗ್ಬೇಕು.
ಸರ್, ನಿಮ್
ನಿಮ್ಗೆ ಅವಕಾಶ ಸಿಗ್ಬೋದಾ?
ಏನು ಪಾಪ ಮಾಡ್ಯಾರ ಅವರು ದಲಿತರು?
ಸರಿ, ನಿಮ್ ಕನಸು ನನಸಾಗೋದು ಯಾವಾಗ?
ಆ ಆಗ್ತದೆ ರೀ, ದೇವ್ರ ಇಚ್ಛೆ ಯಾವಾಗ ಇರ್ತದ ಅವಾಗ ಆಗ್ತದೆ.
ನಿಮ್ ಕನಸು ನನಸಾಗೋದು ಯಾವಾಗ?
ಅದಕ್ಕೆ ಯಾಕೆ ಭಾಳ ಕಡಿಮೆ ಮಾಡಬೇಡ್ರಿ, ಆಗೋದಂತೂ ಸತ್ಯದ, ಏನಾಗ್ತದ ಆಗ್ತದೆ.
ಸರ್, ಈಗ ಮಾಜಿ ಪ್ರಧಾನಿ ದೇವೇಗೌಡರು ನಾಲ್ಕೂವರೆ ಎಕರೆ ಜಮೀನನ್ನ ಕೆರೆಯನ್ನೇ ಒತ್ತುವರಿ ಮಾಡ್ಕೊಂಡಾರ.
ಈಗ ಬಿಜೆಪುರ ಮತ್ತೆ ಬಿಜೆಪುರ
ಹ್ಞೂ
ದೇವೇಗೌಡರು ಮಾಜಿ ಪ್ರಧಾನಿಗಳು
ಹ್ಞೂ ಏನು ಮಾಡ್ಯಾರ?
ಕೆರೆ ಕೆರೆಯನ್ನೇ ಒತ್ತುವರಿ ಮಾಡ್ಕೊಂಡಾರ, ತಮ್ಮ ಹೆಂಡತಿ ಹೆಸರಲ್ಲೇ ಮಾಡ್ಕೊಂಡಾರ.
ಅದು ಯಾರ ಹೆಸರಲ್ಲೇ ಮಾಡ್ಕೊಂಡಾರ ನನಗೆ ಗೊತ್ತಿಲ್ಲಪ್ಪ. ನನ್ನ ಹತ್ರ ಏನೂ ಪೇಪರು ಇಲ್ಲ. ಪೇಪರ್ ನೀವೇ ಯಾರೇ ಕೊಟ್ರಿ ಅಂದ್ರೆ ಬೇಕಾದ್ರೆ ನಾನೇ ದೇವೇಗೌಡರು ಹೇಳ್ತೀನಿ.
ಅಲ್ಲ, ಹೊಸ ಸರ್ಕಾರಿ ಕೆರೆನೇ ಒತ್ತುವರಿ ಮಾಡ್ಕೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಅದು ತಪ್ಪ. ಒತ್ತುವರಿ ಮಾಡಿದ್ರೆ ಅದು ತಪ್ಪ. ದೇವೇಗೌಡರ ಮಾಡಲಿ, ರಮೇಶ್ ಜಿಗಜಿಣಗಿ ಮಾಡಲಿ, ಆ ರಮೇಶ್ ಜಿಗಜಿಣಗಿ ಅಜ್ಜ ಮಾಡಲಿ, ಆದ್ರೆ ಅದು ತಪ್ಪ, ಯಾರೇ ಮಾಡಿದ್ರು ಕೂಡ.
ಕ್ಯಾಮ್ರಾ ಕ್ಯಾಮ್ರಾ ನೋಡ್ರಿ ಸರ್.
ಸರಿ, ತುಂಬ
ಮತ್ತೆ ಈಗ ನಿಮ್ ಬಿಜೆಪಿ ಒಳಗ ಪಾದಯಾತ್ರೆ ವಿಚಾರವಾಗಿ ಮತ್ತೆ ಎಂತಾದ್ರು ಸೀಮೆ ಅಂದ
ಯಾ ಅಲ್ಲಪ್ಪ, ನಿನ್ನೆ ಹೇಳಿನಿ, ನಾನು ಒಬ್ಬ, ನಂದು ಒಂದೇ ಪಕ್ಷ, ನಾನು ಒಬ್ಬನೇ ಅಂತ ಹೇಳಿನಿ.
ಅಲ್ಲಲ್ಲ, ಅಂದ್ರೆ ಇನ್ನೊಂದು ಪಾದಯಾತ್ರೆ ಬಿಜೆಪಿಯಿಂದ ಆಗುತ್ತೆ ಅಂತ,
ಇನ್ನೊಂದು ಪಾದಯಾತ್ರೆ.
ಆ
ವಾಲ್ಮೀಕಿ ಹಗರಣ ಇಟ್ಕೊಂಡು
ಇನ್ನೊಂದು ಪಾದಯಾತ್ರೆ ಮತ್ತೊಂದು ಆಗುತ್ತೆ ಅಂತ ಉತ್ತರ ಕರ್ನಾಟಕದಲ್ಲಿ.
ಏಸರಿ ಹಾಕೋತ ಹೋಗ್ಲಿಕ್ಕೆ ನನಗೆ ಏನು ಮಾಡೋದ್ರಿ? ನಾ ಹೇಳಿಲ್ಲ ಒಬ್ಬನೇ ಅಂತ.
ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಆಗುತ್ತೆ, ಮತ್ತೆ ನೀವು ಪಾಲ್ಗೊಳ್ತಿರಿಲ್ಲ ಅಂತ.
ಆತ್ರಿ, ನಾ ಎಲ್ಲಿ ಪಾಲ್ಗೊಳ್ಳೋದಿಲ್ಲಪ್ಪ ಯಾರು, ನಾ ಎಲ್ಲಿ ಪಾಲ್ಗೊಳ್ತೇ ಪಾಲ್ ಪಾಲ್ಗೊಳ್ಳೋದಿಲ್ಲ.
ಅಲ್ಲ, ಪಾದಯಾತ್ರೆ ಪಾಲ್ಗೊಳ್ಳಂಗಿಲ್ಲ.
ಎದಕ್ಕೆ ಬೇಕು ನಮ್ಮ ಪಾದಯಾತ್ರೆ?
ಈಗ ಕೂಡಲ ಸಂಗಮದಿಂದ ಪಾದಯಾತ್ರೆ ಮಾಡ್ತೀವಿ ಅಂತ ಹೇಳಿ, ಕೂಡಲ ಸಂಗಮದಿಂದ ಬಳ್ಳಾರಿವರೆಗೆ ಪಾದಯಾತ್ರೆ.
ಆ ನಾ ಎಲ್ಲರೇ ಮಾಡ್ರಿ, ನಾ ಪಾಲ್ಗೊಳ್ಳೋದಿಲ್ಲ ಅಂತ ಹೇಳಿಲ್ಲ ಮರೆ. ನನ್ನ ಮರ್ಜಿ ಅದು, ನನ್ನ ಮರ್ಜಿ ಅದು.
ಅಲ್ಲ, ಉತ್ತರ ಕರ್ನಾಟಕದ ಉತ್ತರ ಕನ್ನಡದ ಸಂಸದರಾಗಿರಿ.
ಸರಿ, ನಮ್ಗೆ ಸಾಕಿನ ಸಾಕು, ಭಾಳ ಆಯ್ತು ಮಾರಾಯ.
ಅಲ್ಲಲ್ಲ, ಉತ್ತರ ಕನ್ನಡ ಸಂಸದರು ಇದ್ರಿ, ನೀವು ಪಾಲ್ಗೊಳ್ಳಲ್ಲ ಅಂತ ಮತ್ತೆ ಎಲ್ಲರೂ ಕರೆಯೋರಿ ನಿಮ್ಮನ್ನ ಅಂತ.
ಅಲ್ರಿ, ನನಗೆ ಯಾರು ಕರೆದ್ರೂ ಹೋಗೋದಿಲ್ಲ, ಬಿಟ್ರು ಯಾರು ಕರೆದ್ರೂ ಹೋಗೋದಿಲ್ಲ, ಬಿಟ್ಟರು ಹೋಗೋದಿಲ್ಲ. ನನ್ನ ಪಾಡಿಗೆ ನಾ ಇರ್ತೀನಿ ಮರ, ಬಿಟ್ರಿ ಸಾಕಿನ.
ಯಾಕೆ ನಿಮಗೂ ಅಸಮಾಧಾನ ಇದೆ ಅಂತ?
ಅಲ್ಲೋ ಇಟ್ಟು ಯಾರು.
ಅಲ್ಲ.